ಮೊಳಕಾಲ್ಮೂರು ಪೊಲೀಸರು ನಡೆಸಿದ ಕಾರ್ಯಾಚರಣೆಯಲ್ಲಿ ಇಬ್ಬರು ಅಂತಾರಾಜ್ಯ ವಾಹನ ಕಳ್ಳರನ್ನ ಬಂಧಿಸಿರುವ ಘಟನೆ ಭಾನುವಾರ ನಡೆದಿದೆ. ಮೊಳಕಾಲ್ಮೂರು ಪಟ್ಟಣದ ಕೋನಸಾಗರ ರಸ್ತೆಯೊಂದರ ಖಾಲಿ ನಿವೇಶನದಲ್ಲಿ ನಿಲ್ಲಿಸಿದ್ದ ರೂಪಾಯಿ 12 ಲಕ್ಷ ರೂಪಾಯಿ ಬೆಲೆ ಬಾಳುವ ಟಿಪ್ಪರನ್ನು ಸೆಪ್ಟೆಂಬರ್ 12ರಂದು ಕಳುವು ಮಾಡಲಾಗಿತ್ತು. ಈ ಬಗ್ಗೆ ದೂರು ಕೂಡ ದಾಖಲಾಗಿದ್ದು, ಕಾರ್ಯಾಚರಣೆಯಲ್ಲಿ ಟಿಪ್ಪರ್ ಕಳುವು ಮಾಡಿದ್ದ ಇಬ್ಬರು ಕಳ್ಳ ಸಹೋದರರನ್ನ ಬಂಧಿಸಿ ಟಿಪ್ಪರನ್ನ ವಶಪಡಿಸಿಕೊಳ್ಳಲಾಗಿದೆ. ಬಂಧಿತರನ್ನ ನೆರೆಯ ಅನಂತಪುರ ಜಿಲ್ಲೆಯ ಉರುವಕೊಂಡದ ಸಹೋದರರಾದ ವಿ ಮಹೇಶ್ ಮತ್ತು ವಿ ಪ್ರಭಾಕರ್ ಅಂತ ಗುರುತಿಸಲಾಗಿದ್ದು, ಇವರಿಬ್ಬರು ಒಡ ಹುಟ್ಟಿದವರಾಗಿದ್ದಾರೆ. ಬಂಧಿತರಿಂದ ಟಿಪ್ಪರ್ ಜೊತೆ ಬಳ್ಳಾರಿ ಜಿಲ್ಲೆಯ ತೋರಣಗಲ್ಲಿನಲ್ಲಿ ಕಳುವು ಮಾಡಿದ್ದ 6 ಲಕ್ಷ ರೂಪಾಯಿ 20,000 ಬೆಲೆ ಬಾಳುವ ಟಾಟಾ ಸುಮಾ ಮತ್ತು ಕೊಪ್ಪಳದಲ್ಲಿ ಕಳುವು ಮಾಡಿದ್ದ ಸುಮಾರು 1.80 ಲಕ್ಷ ಬೆಲೆ ಬಾಳುವ ಬುಲೆಟ್ ಅನ್ನು ವಶಪಡಿಸಿಕೊಳ್ಳಲಾಗಿದ್ದು, ಒಟ್ಟುವರಿಂದ 20 ಲಕ್ಷಕ್ಕೂ ಅಧಿಕ ಮೌಲ್ಯದ ವಾಹನಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಬಂಧಿತರು ದಾವಣಗೆರೆ, ಹಾವೇರಿ, ಬಳ್ಳಾರಿ, ವಿಜಯನಗರ, ಚಿತ್ರದುರ್ಗ, ನೆರೆಯ ಆಂಧ್ರಪ್ರದೇಶ ವ್ಯಾಪ್ತಿಯಲ್ಲಿ ಹತ್ತಾರು ಲಾರಿ, ಬೈಕ್ಗಳನ್ನು ಕಳ್ಳತನ ಮಾಡಿರುವ ಪ್ರಕರಣಗಳು ಬೆಳಕಿಗೆ ಬಂದಿದೆ. ಬಳ್ಳಾರಿಯ ಕೌಲ್ ಬಜಾರ್ ಠಾಣೆಯ ಪ್ರಕರಣವೊಂದಕ್ಕೆ ಸಂಬಂಧಪಟ್ಟಂತೆ ಇಬ್ಬರು ಜೈಲು ಸೇರಿದ್ರು. ಈಚೆಗೆ ಬಿಡುಗಡೆಯಾಗಿದ್ದು ಮತ್ತೆ ಕಳ್ಳತನ ಆರಂಭಿಸಿದ್ದಾರೆ ಅಂತ ಭಾನುವಾರ ಡಿವೈಎಸ್ಪಿ ರಾಜಣ್ಣ ಅವರು ಮಾಹಿತಿ ನೀಡಿದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರಂಜಿತ್ ಕುಮಾರ ಬಂಗಾರು ಮತ್ತು ಹೆಚ್ಚುವರಿ ಎಸ್ಪಿ ಕುಮಾರಸ್ವಾಮಿ ಮಾರ್ಗದರ್ಶನದಲ್ಲಿ ಸಿಪಿಐ ವಸಂತ ಬಿ ಅಸೋಡೆ, ಪಿಎಸ್ಐಗಳಾದಂಥ ಜಿ ಪಾಂಡುರಂಗಪ್ಪ ಮತ್ತು ಈರೇಶ್ ಅವರ ನೇತೃತ್ವದ ತಂಡ ಕಾರ್ಯಾಚರಣೆ ನಡೆಸಿ ಕಳ್ಳರನ್ನ ಹಿಡಿಯಲು ಯಶಸ್ವಿಯಾಗಿದೆ. ತಂಡದಲ್ಲಿ ಸಿಬ್ಬಂದಿಗಳಾದ ರಮೇಶ್, ವೀರಣ್ಣ, ಸುಧೀರ್, ಹರೀಶ್, ಮಂಜುನಾಥ್, ನಂದಪ್ಪ, ಶಶಿಕುಮಾರ್ ಇದ್ದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಶ್ಲಾಘಿಸಿ ಬಹುಮಾನ ಘೋಷಣೆ ಮಾಡಿದ್ದಾರೆ ಅಂತ ಡಿವೈಎಸ್ಪಿ ರಾಜಣ್ಣ ಅವರು ತಿಳಿಸಿದ್ದಾರೆ.
ರಿಕವರಿ ಮಾಡಿದ್ದಾರೆ ಹಾವೇರಿ ಉತ್ತರ ಜಿಲ್ಲಾ ಎಲ್ಲ ಉತ್ತರ ಉರ್ವಕೊಂಡ. ನಂಬರ್ ಪ್ಲೇಟ್ ನೋಡಿ ಸರ್, ಇದು ನಂಬರ್ ಪ್ಲೇಟ್ ಬಣ್ಣ ಹೊಡೆದಿಲ್ಲ. ಆಂಧ್ರ ಇದ್ದಿದ್ದು ಕರ್ನಾಟಕ ನಂಬರ್ ಇತ್ತು, ಆಂಧ್ರ ಪೂರ್ತಿ ನಂಬರ್ ಚೇಂಜ್ ಮಾಡಿದ್ರು ಸರ್. ಇದು ಬಣ್ಣ ಹೊಡೆದು ನಂಬರ್ ಬೇರೆ.
AP 0 AP 22 ಮಾಡಿಬಿಟ್ಟ.
ಸ್ಟಿಕ್ಕರ್ ಅಂದ್ರೆ ಇಲ್ಲಿ ಗುರ್ತು ಇದು ನಂಬರ್ ಪ್ಲೇಟ್ ಬದಲಾಯಿಸಿ ಒಟ್ಟು ಎಲ್ಲೆಲ್ಲಿ ಬಣ್ಣ ಹೊಡಿಬೇಕು, ಎಲ್ಲೆಲ್ಲಿ ಹೆಸರುಗಳು ಗುರ್ತಿರ್ತಾವಂತ ಅಲ್ಲೆಲ್ಲ ಬಣ್ಣ ಈಗ ಹೆಸರುಗಳು, ಮನೆ ಹೆಸರು ಅವು ಬರ್ದಿದ್ರಂತ, ಮಕ್ಕಳ ಹೆಸರು ಗುರ್ತಿಗೆ ಅದಕ್ಕೆಲ್ಲ ಬಣ್ಣ.
ಕರೆಕ್ಟ್ ಅಲ್ಲಿ ಇದು ಮಾಡಿದ್ದಾರೆ.
ಇದು ಇದಕ್ಕೂ ಕೂಡ ಬೇರೆ ಬಣ್ಣ ಹೊಡೆದಿದ್ದಾರೆ.
ಯಾವ ರೀತಿ ಮಾಡಿದ್ದಾರೆ ನೋಡಿ.
ಎಷ್ಟು ಕ್ರಿಮಿನಲ್ಸ್ ಇದಾರೆ ನೋಡಿ.
Before after, before after ಹಾಕಿದೀವಿ ಈಗ. ಬಿಫೋರ್ ಇದು, ಆಫ್ಟರ್ ಇದು.
431823.
43.
43
ಆಯ್ತು ನಡೀರಿ, ಫೋನ್ ಕೊಡಿ ಅವ್ರಿಗೆ ಲೇಟ್ ಆಗುತ್ತೆ.
63.
ಆರೋಪಿ ನಿಲ್ಸ್ಕೊಳಂಗಿಲ್ಲ.
ಕಾಣಲ್ಲ.